ನೋಡು, ಮೂರು ದಿನ ಆಯಿತು ಈ ಅವರೆಬೇಳೆ ಸಾರು ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಅವರೆಬೇಳೆ ಪಿಂಡ್ ಮಿರುಮು ಅಂತೀವಿ, ನೀವೇನಂತೀರೋ ಕಾಮೆಂಟಲ್ಲಿ ತಿಳಿಸಿ. ಅವರೆಬೇಳೆ ಒಂದು ಅರ್ಧ ಅವರ್ ನೆನೆಸ್ಕೋಬೇಕು, ಚೆನ್ನಾಗಿ ಬೆಂದೋಗುತ್ತೆ ಎರಡು ವಿಸಿಲ್ಗೆ. ಇಲ್ಲ ಹಾಗೆ ಬೇಯಿಸಿದ್ರೂ ಬೇಗ ಬೆಂದೋಗುತ್ತೆ. ಈ ಥರ ಸ್ವಲ್ಪ ಹಿಂಗೆ ಸೋಟಲ್ಲಿ ಹಿಂಗೆ ತಿರುಗಬೇಕು, ಎಲ್ಲ ಮಿಕ್ಸ್ ಆಗುತ್ತೆ. ರುಬ್ಬೋಕೆ ನೋಡಿ, ಹಸಿ ಕಾಯಿ ತುರಿ, ಬೆಳ್ಳುಳ್ಳಿ, ಗಸಗಸೆ ಸ್ವಲ್ಪ ನುಣ್ಣಗೆ ಮಿಕ್ಸಿಗೆ ಹಾಕ್ಕೋಬೇಕು. ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಕಾಳು ಮೆಣಸು ಪುಡಿ, ಜೀರಿಗೆ ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೋಬೇಕು. ಇವಾಗ ಇದೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಎಷ್ಟು ನುಣ್ಣಗಾದರೆ ಅಷ್ಟು ನುಣ್ಣಗೆ ರುಬ್ಕೋಬೇಕು ನೋಡಿ. ಬಾಣಲಿ ಇಟ್ಟು ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಆಮೇಲೆ ಕಡ್ ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕಿ, ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ ಚೆನ್ನಾಗಿರುತ್ತೆ. ತುಂಬ ಎಷ್ಟು ಜಾಸ್ತಿ ಹಾಕಿದರೆ ಅಷ್ಟು ರುಚಿ ಇರುತ್ತೆ. ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೇಕು. ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಕಾಳು ಮೆಣಸು ಪುಡಿ ಈಗ ಹಾಕೋದು ಬೇಡ, ಲಾಸ್ಟಲ್ಲಿ ಕುದಿಯೋವಾಗ ಹಾಕೋಣ. ಇವಾಗ ಬೇಯಿಸ್ಕೊಂಡಿರೋ ಅವರೇ ಬೇಳೆ ಹಾಕ್ಬಿಟ್ಟು ಆಮೇಲೆ ರುಬ್ಕೊಂಡಿರೋ ಕಾಯಿನೂ ಹಾಕ್ಬಿಡಬೇಕು. ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ರುಬ್ಕೊಂಡಿರೋ ಕಾಯಿ ಹಾಕಿ ಅದೇ ಜಾರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೋಬೇಕು ನೋಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಬೇಕು. ತುಂಬ ಬೇಯೋಷ್ಟು ಇಲ್ಲ, ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ಇವಾಗ ಹಾಕ್ಬೇಕು ನೋಡಿ ಕಾಳು ಮೆಣಸು ಪುಡಿ. ತಿನ್ನೋವಾಗ ಘಮ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆಗೆ ಅಷ್ಟು ಸೆಟ್ಟಾಗಲ್ಲ, ಚಪಾತಿಗೂ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ತಪ್ಪದೆ ಈ ಸಾರು ಮಾಡಿಕೊಂಡ್ರೆ ಮುದ್ದೆ ಮಾಡಿ. ನಾವು ಅವರೇ ಅನ್ನಬೇಳೆ ಪಿಂಡ್ಮಿರುಮು ಅಂತೀವಿ, ನೀವೇನು ಹೇಳ್ತೀರ ಈ ಸಾರಿಗೆ ಅಂತ ನೀವು ಹೇಳಿ, ಕಾಮೆಂಟಲ್ಲಿ ತಿಳಿಸಿ. ಘಮ ಘಮ ಅಂತ ಇರುತ್ತೆ ಬೇಯೋವಾಗೆ. ಈ ಜೀರಿಗೆ, ಈ ಬೆಳ್ಳುಳ್ಳಿ ಹಾಕಿರ್ತೀವಲ್ವ ರುಬ್ಬೋಕ್ಕೆ ಕಾಯಿಗೆ, ಎಷ್ಟು ರುಚಿ ಬರುತ್ತೆ ಅಂದರೆ ನೀವು ಮಾಡ್ಕೋತೀರ, ಹೆಸರು ಬೇರೆ ಇರುತ್ತೆ ಅಷ್ಟೇ, ಎಲ್ಲರೂ ಮಾಡ್ತೀರ. ಇದು ಹಳೇ ಕಾಲದ್ದು, ನಮ್ಮ ಅಜ್ಜಿ ಮಾಡ್ತಿದ್ರು. ಈ ಸೌದೆ ಒಲೆಯಲ್ಲಿ ಮಾಡಿಬಿಟ್ಟು ಇಡ್ತಾ, ಮತ್ತು ಸೈಡ್ಗೆ ಇದು ಇಟ್ಬಿಟ್ಟು ಕೊಡೆ ಅಂತ ಇರ್ತಿತ್ತಲ್ಲ ಒಲೆಗೆ, ಸೈಡ್ಗಿಟ್ಟು ಈ ಕಡೆ ಅನ್ನಕ್ಕೋ ಮುದ್ದೆಗೋ ಇಡ್ತಿದ್ರು. ಎಷ್ಟು ಚೆನ್ನಾಗಿರ್ತಾಯಿತ್ತು ಆ ಘಮನೇ, ಅಷ್ಟು ಚೆನ್ನಾಗಿರ್ತಿತ್ತು. ತುಂಬ ರುಚಿಯಾಗಿರುತ್ತೆ. ಮಾಡ್ಕೊಳ್ಳೋರು ಮಾಡ್ಕೊಳ್ದಿದ್ರೆ ಮಾಡ್ಕೊಂಡು ನೋಡಿ.